So hi hello families, welcome back to my YouTube channel. So ಇನ್ನು ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಾ ನೋಡ್ತೀರಾ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಶೇರ್ ಕಮೆಂಟ್ ಮೂರೂ ಮಾಡಿ ಅಂತ ಕೇಳ್ತೀನಿ. ಸೊ ಬನ್ನಿ ವಿಡಿಯೋ ಶುರು ಮಾಡೋಣ. ಇವತ್ತು ಬೆಳಗ್ಗೆ ನಮ್ಮ ಮನೆ ರಂಗೋಲಿ ಹಾಕಿದ್ದಾರೆ. ನಾನು ಸ್ವಲ್ಪ ಲೇಟಾಗಿ ಎದ್ದೆ, ನನಗೆ ಕೋಲ್ಡ್ ಮತ್ತು ತಲೆನೋವಾಗಿತ್ತು. ಸೊ ಈ ಕಾರಣದಿಂದಾಗಿ ನೋಡ್ಬೋದು. ಇನ್ನು ಆಚೆ ವ್ಯೂ ನೋಡಿ ಈ ಥರ ಇದೆ, ಮೋಡ ಮೋಡ ಫುಲ್ಲು ಚಳಿ ಗಾಯ್ಸ್. ಮತ್ತು ಈ ಥರ ಹಾಕಿದ್ದಾರೆ ನೋಡಿ ಇಲ್ಲಿ ರಂಗೋಲಿ. ಯಪ್ಪ, ಬ್ಯಾಂಗ್ಳೂರಲ್ಲಿ ಫುಲ್ಲು ಚಳಿ ಚಳಿ, ಕೇಳೋದೇ ಬೇಡ. ನಾ ಯುಕ್ತ ಟಿ ವಿ ನೋಡ್ತಾ ಇದ್ದಾಳೆ ನೋಡಿ, ಅವಳು ಸ್ನಾನ ಮಾಡಿಸಿ ರೆಡಿ ಮಾಡಿಸಿ ರೆ ಕೂತ್ಸಿದ್ದೀನಿ. ನಮ್ಮಮ್ಮ ಏನು ಮಾಡ್ತವ್ರೆ ನೋಡೋಣ ಬನ್ನಿ. Hi mom.
Hi, ಹೇಳ್ಬೇಕಪ್ಪ ಸಮಾಚಾರ.
ಏನು ಸಮಾಚಾರ? ಏನೋ ಮಾಡ್ತಾ ಇದ್ದೀರಾ
ಬೆಣ್ಣೆ ತುಪ್ಪ ಮಾಡೋಕ್ಕೆ ಬೆಣ್ಣೆ ತೆಗಿತಾ ಇದ್ದೀನಿ.
ನೋಡಿ. ಇನ್ನ ಕೇವಲ ಒಂದೇ ಒಂದು ದಿನ ಬಾಕಿ ಆಗಿದೆ ಪಾಪ. ಇವತ್ತೊಂದಿನ ಹೇಗೆ ಕಳೆಯುತ್ತೋ ಗೊತ್ತಾಗೋದಿಲ್ಲ. ಇನ್ನು ಒಂದನೇ ತಾರೀಕು ಹೊರಡ್ಬೇಕು ಅಂತ ಇದ್ದೀನಿ. ಸೊ ತುಂಬ ಬೇಜಾರಾಗ್ತಿದೆ ಬಿಟ್ಟೋಗಕ್ಕೆ. ಇಷ್ಟು ಒಂದು ತಿಂಗಳು ಹೇಗೆ ಕಳೀತು ಅಂತಾನೆ ಗೊತ್ತಾಗ್ಲಿಲ್ಲ ಅಲ್ವಮ್ಮ?
ಹ್ಞೂ,
ಅದಕ್ಕೆ ನಾವು ಹೋಗ್ತಿದೀವಲ್ಲ, ಯುಕ್ತನ್ಗೂ ತುಪ್ಪ ಬೇಕು, ಇನ್ನು ನಮ್ಮ ಮನೆಯವರು ತುಪ್ಪ ಜಾಸ್ತಿ ತಿಂತಾರೆ. ಸೊ ಆ ಕಾರಣದಿಂದಾಗಿ ನಮ್ಮ ಪ್ರತಿ ಸತಿನೂ ಅಷ್ಟೇ ಬಂದರೆ ನಾನು ಮನೇಲಿ ತುಪ್ಪ ಮಾಡಲ್ಲ. ಖಾಲಿ ಆದರೆ ಮಾತ್ರ ಹೊರಗಡೆನ ತರ್ಸೋದು ಮಂಗಳೂರಲ್ಲಿ, ಇಲ್ಲ ಅಂತ ಅಂದ್ರೆ ನಮ್ಮ ಅಮ್ಮನೇ ನನಗೆ ತುಪ್ಪ ಮಾಡ್ಕೊಡೋದು. ನೋಡಿ ಬೆಣ್ಣೆ ತೆಗ್ದಿದ್ದಾರೆ, ಎಷ್ಟು ದಪ್ಪ ಬೆಣ್ಣೆ ಸಿಕ್ಕಿದೆ ನೋಡ್ಬೋದು ನೀವು, ಕಾಣಿಸ್ತಾ ಇದೆ.
ಫಸ್ಟ್ ಈ ಥರ ಇದೆ, ಇನ್ನೂ ಇದೆ,
ಅದು ಪಾತ್ರೆ ನೋಡಿ ಇಷ್ಟು ದೊಡ್ಡದು ಪಾತ್ರೆ, ಅದ್ರಲ್ಲಿ ಬೆಣ್ಣೆ ನೋಡಿ ಅರ್ಧ ತುಂಬಿದೆ ಬೆಣ್ಣೆ.
ಇನ್ನೂ ಇದೆ ಇಲ್ಲಿ.
ಇನ್ನು ಇದ್ರದ್ದು ಅದು ಮಜ್ಜಿಗೆ,
ಈ ಥರ ತಕ್ಕೊಳ್ಳೋದು, ಸ್ಟೋರ್ ಮಾಡಿಕೊಂಡು.
ಇದೆಲ್ಲ ಕೆನ್ನೆ ನೋಡಿ, ಆ ಕೆನೆ.
ಆಮೇಲೆ ಅದೇ ಹಾಲ್ದು ಕೆನೆನ ಈ ಥರ ಸ್ಟೋರ್ ಮಾಡಿ ಇಟ್ಬಿಡ್ತೀವಲ್ವಾ, ಈ ಥರ ಇಟ್ಟು ಆಮೇಲೆ ಮಿಕ್ಸಿಯಲ್ಲಿ ಈ ಥರ ತೆಕ್ಕೊಂಡು
ಹ್ಞೂ ಹ್ಞೂ ಏನಾಕೆ ರುಬ್ತೀರಾ?
ಏನಿಲ್ಲ, ನೀರು ಹಾಕೊಂಡು ಕೋಲ್ಡ್ ವಾಟರ್ ಹಾಕಿ ತಕ್ಕೊಳ್ಳೋದಷ್ಟೇ, ಬೆಣ್ಣೆ ಬರುತ್ತೆ.
ಹ್ಞೂ ಹ್ಞೂ
ಆಮೇಲೆ ತುಪ್ಪ ಮಾಡೋದು. ಅದು ನೋಡಿ, ಇದು ರುಬ್ಬಿದ್ದೀನಿ ಮಿಕ್ಸಿಯಲ್ಲಿ.
ಅದು ಹಾಲು ಸಪ್ರೇಟು, ಇದೇ ಸಪ್ರೇಟ್ ಆಗುತ್ತಾ?
ಹೌದು, ಅದೇ ತು ತೆಗಿತೀವಲ್ಲ ಮಜ್ಜಿಗೆ ಸಪ್ರೇಟ್ ಆಗುತ್ತೆ.
ಹ್ಞೂ
ಆಮೇಲೆ ತುಪ್ಪನ ತೊಳೆದ್ಬಿಟ್ಟು ಕ್ಲೀನಾಗಿ ಒಂದು ನಾಲ್ಕೈದು ಸರಿ ತೊಳೆದ್ಬಿಟ್ಟು ಇದನ್ನು ಕಾಯಿಸ್ಬೇಕು.
ಹ್ಞೂ ನೋಡಿ, ಅದು ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ಹೇಗೆ ನಮ್ಮಮ್ಮ ತುಪ್ಪ ಮಾಡ್ತಾರೆ ತೋರಿಸ್ತೀನಿ ಅಂತ.
ಜಾಸ್ತಿ ಬಂದಿದೆ, ಸ್ಟೋರ್ ಮಾಡಿಟ್ಟಿರೋದು. ಆಮೇಲೆ ತುಪ್ಪ
ಸೊ ಅದನ್ನು ತೋರಿಸ್ತೀನಿ ಹೇಗೆ ಮಾಡ್ತಾರೆ ಅಂತ.
ಬೆಣ್ಣೆ ನೋಡಿ ಹೆಂಗಿದೆ. ಇದೇನು ಮಾಡ್ತೀರಾ ಮಜ್ಜಿಗೆ?
ಮಜ್ಜಿಗೆ ಗಿಡಕ್ಕೆ ಹಾಕ್ಬೋದು, ಇಲ್ಲಾಂದ್ರೆ ಆಚೆ ಚೆಲ್ಬಿಡ್ತೇವೆ.
ಹ್ಞೂ, ನೀವೇನು ಮಾಡ್ತೀರಾ? ಹಾಂ
ನಾನು ಗಿಡಕ್ಕೆ ಹಾಕ್ತೀನಿ ಒಂದೊಂದ್ಸರಿ. ಈ ಗಿಡ ಎಲ್ಲ ಸೈಡಿಗೆ ಇಟ್ತಿಕ್ಕಿದೀವಲ್ಲ, ರೋಡ್ ಮಾಡ್ತಾರೆ ಅಂತ, ಅದಕ್ಕೆ ಏನು ಮಾಡ್ತೀನಿ, ಚೆಲ್ಬಿಡ್ತೀನಿ ನಾನು.
ಹ್ಞೂ
ಆ ಸಂದಲ್ಲಿ ನುಗ್ಗಕ್ಕಾಗಲ್ಲ.
ಹ್ಞೂ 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 ನೋಡಿ, ತುಪ್ಪನ ಕಾಯಕ್ಕಿಟ್ಟಿದ್ದಾರೆ. ಎಲೆ, ಆಮೇಲೆ ಅಮ್ಮ
ಎಲೆ, ಮೆಂತ್ಯ, ಏಲಕ್ಕಿ, ಲವಂಗ, ಮೆಣಸು, ಮೆಣಸು ಒಂದು ಸ್ವಲ್ಪ ಒಂದು ಸಾಲ್ಟ್,
ಹಾಂ ಹಾಂ ಹ್ಞೂ ತುಪ್ಪ ರೆಡಿ ಆಗ್ತಿದೆ. ಏನೇನು ಹಾಕಿದ್ದೀರಾ?
ಇದು ಮೆಂತ್ಯ, ಒಂಚೂರು ಜೀರಿಗೆ, ಮೆಣಸಿನ್ಕಾಯಿ, ಮತ್ತು ವೀಳ್ಯದೆಲೆ, ಲವಂಗ, ಬೆಳ್ಳುಳ್ಳಿ ಒಂದು, ಆಮೇಲೆ ಒಂದೆರಡು ಕಾಳು ಉಪ್ಪು, ಏಲಕ್ಕಿ, ತುಳಸಿ ಎಲೆ.
ಹ್ಞೂ ಹ್ಞೂ ವೀಳ್ಯದೆಲೆ, ಹ್ಞೂ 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 ಏನು ಕಾರಣಕ್ಕೆ ಹಾಕೋದಿದೆಲ್ಲ?
ಅಂದರೆ ಕೆಮ್ಮು ಏನು ಆಗಬಾರ್ದು ಅಂತ ಹೇಳಿ ಒಳ್ಳೆ ಫ್ಲೇವರ್ ಇರುತ್ತೆ ಅಂತ ಹಾಕೋದಷ್ಟೆ.
ಹಾಂ
ಚೆನ್ನಾಗಿರುತ್ತೆ ಹಾಕಿದರೆ. ಹಳೆ ಕಾಲದಲ್ಲಿ ಇದೇ ಥರ ಎಲ್ಲ ಕಾಯಿಸೋರು, ಮೆಣಸು ಅದು ಎಲ್ಲ ಹಾಕಿ ಕಾಯಿಸೋರು, ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ
ರೆಡಿ ಆಯಿತು.
ಹ್ಞೂ ನೋಡಿ, ನೀವು ಕೂಡ ಅಷ್ಟೇ. ಏನು ಹೇಳ್ತೀರಾ?
ಈ ಥರ ಕ್ಲೀನಾಗಿ ಬಿಡಬೇಕು.
ಎಷ್ಟೊತ್ತವರೆಗೂ ಇದನ್ನು ಕುದಿಸ್ತೀರಾ?
ಒಂದು ಕಾಲು ಗಂಟೆ ನಿಧಾನ ಉರಿಯಲ್ಲಿ ಕುದಿಸಿದ್ರೆ ನೀಟಾಗಿ ಬರುತ್ತೆ.
ಹ್ಞೂ ಹ್ಞೂ
ಒಂದು ಕಾಲು ಗಂಟೆ ಸಾಕು, ಜಾಸ್ತಿ ಇದೆಯಲ್ಲ ಹಂಗಾಗಿ ಒಂದು ಕಾಲು ಗಂಟೆ ಬೇಕು.
ಹ್ಞೂ
ಅದೇ ಕೆಮ್ಮು ಏನು ಬರಲ್ಲ ಅಂತ ಹೇಳಿ ಆ ಥರ ಮಾಡೋದು. ಸೋಸಿದ ಮೇಲೆ ತೋರಿಸ್ತೀನಿ ಎಷ್ಟು ಬರುತ್ತೆ ಅಂತ.
ಹ್ಞೂ ಈಗೇನು ಮಾಡ್ತಿದ್ದೀರಾ?
ಕಾಯಿ ಒಬ್ಬಟ್ಟು ಮಾಡೋಣ ಅಂತ ರೆಡಿ ಮಾಡ್ತಾ ಇದ್ದೆ ನಾನು.
ಅವತ್ತು ಮಾಡಿದರೆ ಕಾಯಿ ಒಬ್ಬಟ್ಟು, ಇವತ್ತು ಮಾಡ್ತಾಳೆ.
ಹ್ಞೂ ಅದೇ ಕಾಯಿ ಇತ್ತಲ್ವ, ಅದಕ್ಕೆ ಮಾಡಿದೆ ಬೇಳೆ ಒಬ್ಬಟ್ಟು.
ಹ್ಞೂ
ಇನ್ನೊಂದು ದಿವಸ ಯಾವ ಥರ ಮಾಡೋಣ.
ನೋಡಲ್ಲಿ ನಿಮ್ಮ ಮೊಮ್ಮಗಳು ಏನು ತೀಟೆ ಮಾಡ್ತಾಳೆ
ಹ್ಞೂ ನೋಡಿ, ಎಲ್ಲ ತೊಗೊಂಬಂದು ತಗೊಂಬಂದು ಹೊರಡ್ತಾವಳು ನೋಡು.
ನೋಡಿ ಗೈಸ್, ಇವಳು ಎಷ್ಟು ತೀಟೆ ಅಂದರೆ ನನ್ನ ಬ್ಯಾಗಲ್ಲಿ ಇರೋದೆಲ್ಲ ಜಿಪ್ ತೆಗ್ದ್ಬಿಟ್ಟು ಹರಡಿ, ನನ್ನ ಪರ್ಸು, ಅಲ್ಲಿ ಡೈಪರು, ನನ್ನ ಆಧಾರ್ ಕಾರ್ಡು ಎಲ್ಲ ತೆಗ್ದು ಬಿಸಾಕಿಟ್ಟಿದ್ದಾಳೆ. ಇವಳು ಇತ್ತೀಚೆಗೆ ನನ್ಗೆ ಹಿಡಿಯೋಕ್ಕೆ ಆಗ್ತಾಯಿಲ್ಲ, ಅಷ್ಟು ಒಂದು ತೀಟೆ ಆಗೋಳು ನೋಡಿ. ನಿಮ್ಮನೇಲಿ ಯಾವ್ದಾರ ಈ ಥರ ಮಕ್ಕಳಿದ್ರೆ ಹೇಳಿ. ಇನ್ನು ಸಂಜೆ ಹಂಗೆ ನಾನು ಯುಕ್ತನ ಜೊತೆ ಸ್ವಲ್ಪ ಹೊತ್ತು ಆಟ ಆಡ್ತಾ ಇದ್ದೆ. ಅಂದರೆ ಹಿಂಗೆ ಗುರ್ರ್ ಅಂತ ಅಂತಿದ್ದೆ ನಾನು, ಅದಕ್ಕೆ ಅವಳು ಜೋರಾಗಿ ನಗಾಡ್ತಾ ಇದ್ಲು. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿರುತ್ತೆ ಗೈಸ್, ನಾನು ಅಂದ್ಕೊಂಡಿದ್ದೀನಿ ಇದು ನನ್ನ ಮಿನಿ ವ್ಲಾಗ್ ಆಗಿರುತ್ತೆ. ಸೊ ಇನ್ನೂ ವಿಡಿಯೋಸ್ ಎಲ್ಲ ಬರೋದು ಬಾಕಿ ಇದೆ. ಸೊ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಕಮೆಂಟ್, ಶೇರ್ ಮೂರೂ ಮಾಡಿ ಅಂತ ಕೇಳ್ತೀನಿ. ಅದಕ್ಕೂ ಮೊದಲು ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಇಷ್ಟೊತ್ತವರೆಗೂ ನನ್ನ ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ thank you so much. Bye.